Hello friends, ಸ್ಯಾಂಡಲ್ವುಡ್ನಲ್ಲಿ ಯಾವುದೇ ಒಬ್ಬ ಹೊಸ ನಟ ಬಂದರೂ ಕೂಡ ಅವರಿಗೆ ಸಪೋರ್ಟ್ ಮಾಡೋದು D Boss ಅವರು. ಹೌದು, ತಮ್ಮ ಕೈಲಾದಷ್ಟು ಸಹಾಯವನ್ನು ಮಾಡಿಯೇ ಮಾಡ್ತಾರೆ. ಯಾರಿಗೆ ತೊಂದರೆ ಅಂತ ಬಂದರೂ ಕೂಡ ಇವರೇ ಮೊದಲಿಗೆ ಬೆನ್ನೆಲುಬಾಗಿ ನಿಲ್ತಾರೆ ಹಾಗೂ ಅವರಿಗೆ ಸಪೋರ್ಟ್ ಮಾಡ್ತಾರೆ. ಇವರು ನೋಡೋಕೆ ಒರಟಾಗಿ ಕಾಣ್ಬೋದು, ಆದರೆ ಇವರ ಮನಸ್ಸು ಮಗುವಿನಂತೆ. ಇದೇ ಕಾರಣಕ್ಕೆ ಇವರ ಅಭಿಮಾನಿಗಳು ಇಂದಿಗೂ ಕೂಡ ಇವರನ್ನು ಅಷ್ಟು ಇಷ್ಟಪಡ್ತಾರೆ. D Boss ಅವರ ನವಗ್ರಹ ಸಿನಿಮಾವನ್ನು ನೀವೆಲ್ಲರೂ ನೋಡೇ ಇರ್ತೀರಾ. ಅದರಲ್ಲಿ Giri dinesh ಅಂತ ಒಬ್ಬರು ನಟ ಇದ್ರು. ನೀವು ಈ ಫೋಟೋದಲ್ಲಿ ನೋಡ್ತಾ ಇರ್ಬೋದು. ನಿನ್ನೆ Giri dinesh ಅವರು ಹಾರ್ಟ್ ಅಟ್ಯಾಕ್ನಿಂದ ತೀರಿಕೊಂಡಿದ್ದಾರೆ. ಈ ಸುದ್ದಿ ಕೇಳಿ ಎಲ್ಲ ಜನರು ಶಾಕ್ ಆಗಿಬಿಟ್ಟಿದ್ರು. ಯಾಕಂದ್ರೆ ಇವರು ನವಗ್ರಹ ಸಿನಿಮಾದಲ್ಲಿ ತುಂಬಾನೇ ಪಾಪ್ಯುಲರ್ ಆಗಿದ್ದವರು. ಈ ವಿಚಾರ ತಿಳಿದು D Boss Darshan ಅವರು ಕೂಡ ಕಣ್ಣೀರನ್ನ ಇಟ್ಟರು ಹಾಗೂ ತಮ್ಮ ಸಹ ನಟನನ್ನು ಕಳೆದುಕೊಂಡ ದರ್ಶನ್ ಅವರು ತುಂಬಾನೇ ಬೇಜಾರಾಗಿದ್ರು. ಅದಷ್ಟೇ ಅಲ್ಲ, ಅವರ ಕುಟುಂಬಕ್ಕೆ ಬರೋಬ್ಬರಿ ಹತ್ತು ಲಕ್ಷ ಹಣವನ್ನು ಇವರು ಘೋಷಿಸಿದ್ದಾರೆ. D Boss ಅವರ ನಡತೆ ಅಂದ್ರೇನೆ ಆ ರೀತಿ ಇರತ್ತೆ. ಯಾರಿಗೆ ಏನೇ ಕಷ್ಟ ಬಂದರೂ ಕೂಡ ಮೊದಲು ಬಂದು ನಿಂತ್ಕೊಳ್ತಾರೆ. ಇದೇ ಕಾರಣಕ್ಕೆ ಇವರನ್ನು ಯಜಮಾನ ಅಂತ ಕರೆಯಲಾಗುತ್ತೆ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹಾಗೂ ಇದೇ ರೀತಿಯ ಹೊಸ ಅಪ್ಡೇಟ್ಸ್ಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.